ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಪಿತೃಪಕ್ಷದ ಮಹತ್ವವೇನು, ಹಾಗೆ ಪಿತೃಪಕ್ಷವನ್ನು ಯಾವಾಗ ಆಚರಣೆ ಮಾಡಬೇಕು, pitrupaksha ಮಾಡದೇ ಇದ್ದರೆ ಯಾವ ಕೋಪಕ್ಕೆ ನೀವು ಗುರಿಯಾಗುತ್ತೀರಿ ಎನ್ನುವ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ. ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಪಿತೃಪಕ್ಷದ 2025ರಲ್ಲಿ ಯಾವ ದಿನಾಂಕ ಬಂದಿದೆ ಅಂತ ಅಂದರೆ ಸೆಪ್ಟೆಂಬರ್ 8ರಿಂದ ಸೆಪ್ಟೆಂಬರ್ 21ರೊಳಗೆ, ಅಂದರೆ 15 ದಿನಗಳ ಕಾಲ ನೀವು ಯಾವಾಗ ಬೇಕಾದರೂ ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಅದು ಮುಖ್ಯವಾಗಿ ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆ ಬಿದ್ದಿರೋದ್ರಿಂದ ಆ ದಿನ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು 15 ದಿನಗಳಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗುತ್ತದೆ ಮತ್ತು ಅವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ 2025ರಲ್ಲಿ ಪಿತೃಪಕ್ಷದಲ್ಲಿ ನೀವು 15 ದಿನದ ಒಳಗಡೆ ಯಾವಾಗ ತರ್ಪಣವನ್ನು ನೀಡಬೇಕು, ಪಿತೃಪಕ್ಷದ ಮಹತ್ವ ಏನು ನೋಡೋಣ. ಹಾಗೆ ನೀವು ಪಿತೃಪಕ್ಷವನ್ನು ಮಾಡದೇ ಇದ್ದರೆ ಯಾವ ಕೋಪಕ್ಕೆ ಗುರಿಯಾಗುತ್ತೀರಿ ಅನ್ನೋದನ್ನು ಕೂಡ ನೋಡೋಣ. 2025ರ ಪಿತೃಪಕ್ಷದಲ್ಲಿನ ಒಂದು ಸಮಯವನ್ನು, ಅಂದರೆ ಈ ಸಮಯ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಪೂರ್ವಜರಿಗೆ ಗೌರವ ಸಲ್ಲಿಸಲು ಈ 15 ದಿನಗಳ ಕಾಲ ಪಿತೃಗಳಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಹೌದು ಸ್ನೇಹಿತರೆ, ಪೂರ್ವಜರಿಗೆ ಅಂದರೆ ನಮ್ಮ ಹಿಂದಿನ ಪೀಳಿಗೆಗೆ ನಾವು ಗೌರವವನ್ನು ಸಲ್ಲಿಸಲು ಈ ಒಂದು ಪಿತೃಗಳಿಗೆ ಪೂಜೆಯನ್ನು ಮಾಡಲಾಗುತ್ತದೆ ಅಂತಲೇ ಹೇಳ್ಬೋದು. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ pitrupaksha September 8ರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 21ರಂದು ಕೊನೆಗೊಳ್ಳುತ್ತದೆ. ಅಂದರೆ ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಮುಕ್ತಾಯಗೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಅವಧಿಯಲ್ಲಿ ಜನರು ಪಿತೃತರ್ಪಣ ಮತ್ತು ಪಿಂಡದಾನ ಸೇರಿದಂತೆ ಇತರ ಪೂಜೆ ಆಚರಣೆಗಳನ್ನು ಮಾಡುತ್ತಾರೆ. ಇದು ಅವರಿಗೆ ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಪಿತೃಪಕ್ಷದ 15 ದಿನಗಳಲ್ಲಿ ಪಿತೃಗಳಿಗೆ ಪೂಜೆ ತರ್ಪಣವನ್ನು ಅರ್ಪಿಸುವುದರಿಂದ ಅವರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ವಿಧಿವಿಧಾನಗಳ ಪ್ರಕಾರ ಶ್ರಾದ್ದ ಕಾರ್ಯವನ್ನು ಮಾಡುವುದು ತುಂಬಾನೇ ಮುಖ್ಯವಾಗಿರುತ್ತೆ. ಹಾಗೆ 2025ರಲ್ಲಿ ಮೊದಲ ಶ್ರಾದ್ದ ಯಾವಾಗ ಅಂತ ಅಂದರೆ ಸೆಪ್ಟೆಂಬರ್ 7ರಂದು ಭಾದ್ರಪದ ಪೂರ್ಣಿಮೆಯಿಂದ pitrupaksha ಆರಂಭವಾಗುತ್ತಿದ್ದರೂ ಆ ದಿನ ಶ್ರಾದ್ದ ನಡೆಯುವುದಿಲ್ಲ. ಯಾಕಂದರೆ ಹುಣ್ಣಿಮೆಯ ದಿನದಂದು ಶ್ರಾದ್ದವನ್ನು ಋಷಿ ತರ್ಪಣ ಎಂದು ಕರೆಯುವ ಸಂಪ್ರದಾಯ ಇದೆ. ಹಾಗೆ ಪಿತೃಪಕ್ಷದಲ್ಲಿ ಪ್ರತಿಪಾದ ದಿನಾಂಕದಿಂದ ಶ್ರಾದ್ದ ಆಚರಣೆಗಳನ್ನು ಮಾಡಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಸೆಪ್ಟೆಂಬರ್ 8ರಿಂದ ಪ್ರತಿಪಾದ ತಿಥಿಯಂದು ಪ್ರಥಮ ಶ್ರಾದ್ದ ನಡೆಯಲಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಪಿತೃಪಕ್ಷದ ಮಹತ್ವ ಏನಪ್ಪಾ ಅಂತ ಅಂದರೆ, ಇದು ಬಂದ್ಬಿಟ್ಟು pitrupaksha ದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲೆಂದು ಭೂಮಿಗೆ ಬರುತ್ತಾರೆ. ಹೌದು ಸ್ನೇಹಿತರೆ, pitrupaksha ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ನೀವು pitrupaksha ಆಚರಣೆ ಮಾಡಿದಾಗದಲ್ಲಿ ನಿಮ್ಮ ಪೂರ್ವಜರು ಇರ್ಬೋದು, ಅವರು ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲೆಂದು ಭೂಮಿಗೆ ಬರುತ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅವರು ಈ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಗಳನ್ನು ಗಮನಿಸ್ತಾ ಇರ್ತಾರೆ. pitrupakshaದಲ್ಲಿ ಪೂರ್ವಜರಿಗೆ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದರಿಂದ ಅವರ ಆತ್ಮವು ಮುಕ್ತಿ ಪಡೆಯುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತದೆ ಎನ್ನುವ ನಂಬಿಕೆ ಇದೆ. ತರ್ಪಣವನ್ನು ಭಕ್ತಿಯಿಂದ ಮಾಡಬೇಕು, ಆದುದರಿಂದಲೇ ಇದನ್ನು ಶ್ರಾದ್ದ ಎನ್ನುತ್ತಾರೆ. ಯಾವುದೇ ಶ್ರಾದ್ದ ಸಮಾರಂಭದ ದಿನ ಬ್ರಾಹ್ಮಣರಿಗೆ ಕಡ್ಡಾಯವಾಗಿ ಅನ್ನದಾನ ಮಾಡಬೇಕು ಎನ್ನುವ ಸಂಪ್ರದಾಯವಿದೆ. ಹಾಗೆಯೇ ನಿಮ್ಮ ಪೂರ್ವಜರ ಶ್ರಾದ್ದ ಮಾಡುವ ದಿನ ಹಸು, ನಾಯಿ, ಕಾಗೆ, ಇರುವೆಗಳಿಗೂ ಬಲಿಯನ್ನು ನೀಡಬೇಕು, ಅಂದರೆ ಆಹಾರವನ್ನು ನೀಡಬೇಕು. ಅದೇ ಸಮಯದಲ್ಲಿ ಇದನ್ನು ಪಂಚಗ್ರಾಸ ಅಥವಾ ಪಂಚಬಲಿ ಎಂದು ಕೂಡ ಕರೆಯಲಾಗುತ್ತದೆ ಅಂತಲೇ ಹೇಳ್ಬೋದು. ಅಲ್ಲದೆ ಪಂಚಬಲಿ ನೀಡುವುದರಿಂದ ಅದು ನಮ್ಮ ಜಾತಕದಲ್ಲಿನ ಪಿತೃದೋಷವನ್ನು ಕೂಡ ತೆಗೆದುಹಾಕುತ್ತೆ. ಅಂದರೆ ನಿಮ್ಮಲ್ಲಿ ಯಾವುದಾದ್ರು ಪಿತೃದೋಷ ಇತ್ತು ಅಂದರೆ ಅದನ್ನು ಕೂಡ ತೆಗೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ pitrupaksha ದ ಸಮಯದಲ್ಲಿ ಈ ತಪ್ಪುಗಳನ್ನು ನೀವು ಮಾಡಲೇಬಾರ್ದು ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಮದ್ಯಪಾನದ ಮಾದಕ ವಸ್ತುಗಳಿಂದ ದೂರ ಇರಬೇಕು ಅಂತಲೇ ಹೇಳ್ತಿದ್ದಾರೆ. ಹಾಗೆ pitrupakshaದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಇದರೊಂದಿಗೆ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಹಾಗೆ ನೀವು pitrupakshaದಿಂದ ನೀವು ಪಿಂಡದಾನ ಮಾಡಲಿಲ್ಲ ಅಂತ ಅಂದರೆ ಪೂರ್ವಜರಿಗೆ ಮೋಕ್ಷ ಸಿಗಲ್ಲ, ಅವರ ಆಶೀರ್ವಾದ ಕೂಡ ಸಿಗಲ್ಲ, ಅವರ ಕೋಪಕ್ಕೆ ಗುರಿಯಾಗುತ್ತೀರಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಅಂದರೆ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.